1963ರಲ್ಲಿ ಬಿಡುಗಡೆಯಾದ ಮನಮೆಚ್ಚಿದ ಮಡದಿ ಚಿತ್ರದಿಂದ ಸಿರಿತನ ಬೇಕೇ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಎಸ್ ಜಾನಕಿಯವರು. ಸಿರಿತನ ಬೇಕೇ ಬಡತನ ಸಾಕೆ ಎನ್ನುತ್ತಾ ಬಗೆ ಬಗೆ ಕೇಳುವರೆ ಕೇಳುವರೆ, ಕನ್ನಡ ನಾಡಿನ ಹೆಣ್ಣಿನ ಹೊಮ್ಮನ ಒರೆಯಿಡಬೇಕೆ ನನ್ನ ದೊರೆ ನನ್ನ ದೊರೆ. ಸಿರಿತನ ಬೇಕೇ ಬಡತನ ಸಾಕೆ ಎನ್ನುತ್ತಾ ಬಗೆ ಬಗೆ ಕೇಳುವರೆ ಕೇಳುವರೆ. ಆ ಹೋ ಆ ಹೋ. ಐಸಿರಿ ಕಿರಿಕಿರಿ ಏನೇ ಇರಲಿ, ಬೇಗುದಿ ಬೇಸರ ಸಾವಿರ ಬರಲಿ. ಐಸಿರಿ ಕಿರಿಕಿರಿ ಏನೇ ಇರಲಿ, ಬೇಗುದಿ ಬೇಸರ ಸಾವಿರ ಬರಲಿ. ಒಲವಿನ ಬಂಡಿ ಬಾಳಿನ ಕೆಳದಿ, ಮನ ಮೆಚ್ಚಿದ ಮಡದಿ, ನಾ ಮನ ಮೆಚ್ಚಿದ ಮಡದಿ. ಸಿರಿತನ ಬೇಕೇ ಬಡತನ ಸಾಕೆ ಎನ್ನುತ್ತಾ ಬಗೆ ಬಗೆ ಕೇಳುವರೆ ಕೇಳುವರೆ. ಆ ಹೋ ಆ ಓ. ಮನದಲ್ಲೇ ಮಂಡಿಗೆ ಮೆಲ್ಲುವಳಲ್ಲ, ಗಾಳಿಯ ಗೋಪುರ ಗೆಲ್ಲುವಳಲ್ಲ. ಮನದಲ್ಲೇ ಮಂಡಿಗೆ ಮೆಲ್ಲುವಳಲ್ಲ, ಗಾಳಿಯ ಗೋಪುರ ಗೆಲ್ಲುವಳಲ್ಲ. ಸಿಹಿ ಕಹಿಯೆಲ್ಲ ಸಹಿಸಲು ಬಲ್ಲ ಮನ ಮೆಚ್ಚಿದ ಮಡದಿ, ನಾ ಮನ ಮೆಚ್ಚಿದ ಮಡದಿ. ಸಿರಿತನ ಬೇಕೇ ಬಡತನ ಸಾಕೆ ಎನ್ನುತ್ತಾ ಬಗೆ ಬಗೆ ಕೇಳುವರೆ ಕೇಳುವರೆ, ಕನ್ನಡ ನಾಡಿನ ಹೆಣ್ಣಿನ ಹೊಮ್ಮನ ಒರೆಯಿಡಬೇಕೆ ನನ್ನ ದೊರೆ ನನ್ನ ದೊರೆ ನನ್ನ ದೊರೆ ನನ್ನ ದೊರೆ. ಆ ಓ ಆ ಓ.